ಯಾವಾಗಲೂ ಪರಮಾತ್ಮನ ಪ್ರೀತಿಯಲ್ಲಿ
ಯಾವಾಗಲೂ ಪರಮಾತ್ಮನ ಪ್ರೀತಿಯಲ್ಲಿ
ಸಮಾವೇಶವಾಗುತ್ತೇವೆ.
ಸಮಾವೇಶವಾಗುತ್ತೇವೆ.
ಮನ್ಜೀತ್ ಜಗಜ್ಜೀತಾಗುತ್ತೇವೆ.
ಮಂಜಿ ಜಗಜ್ಜೀತಾಗುತ್ತೇವೆ.
ಪ್ರತಿಯೊಬ್ಬರೊಂದಿಗೆ
ಪ್ರತಿಯೊಬ್ಬರೊಂದಿಗೆ
ಮಧುರತೆಯಿಂದ ವ್ಯವಹಾರ ಮಾಡುತ್ತೇವೆ.
ಮಧುರತೆಯಿಂದ ವ್ಯವಹಾರ ಮಾಡುತ್ತೇವೆ.
ಎಲ್ಲರೊಂದಿಗೆ ಗೌರವಯುತವಾಗಿ ಮಾತನಾಡುತ್ತೇವೆ.
ಎಲ್ಲರೊಂದಿಗೆ ಗೌರವಯುತವಾಗಿ ಮಾತನಾಡುತ್ತೇವೆ.
ಸಾಕ್ಷಿ ಸ್ಥಿತಿಯ ಮೂಲಕ
ಸಾಕ್ಷಿ ಸ್ಥಿತಿಯ ಮೂಲಕ
ಪ್ರತಿ ಪರಿಸ್ಥಿತಿಯಲ್ಲಿ
ಪ್ರತಿ ಪರಿಸ್ಥಿತಿಯಲ್ಲಿ ಸ್ಥಿರ ಹಾಗೂ ಅಚಲರಾಗಿರುತ್ತೇವೆ.
ಸ್ಥಿರ ಹಾಗೂ ಅಚಲರಾಗಿರುತ್ತೇವೆ. ಈ ಮುದಿಗೇರಿ ಗ್ರಾಮದಲ್ಲಿ ಸರ್ವ ಮಾನವ ಕುಲಕ್ಕೂ
ಈ ಮುದಿಗೆರೆ ಗ್ರಾಮದಲ್ಲಿ ಸರ್ವ ಮಾನವ ಕುಲಕ್ಕೂ ಪಶು ಪಕ್ಷಿ ಪ್ರಾಣಿಗಳಿಗೆ ಪರಮಾತ್ಮನ
ಪಶು ಪಕ್ಷಿ ಪ್ರಾಣಿಗಳಿಗೆ ಪರಮಾತ್ಮನ ಪಂಚತತ್ವಗಳಿಗೂ ಶಿವತಂದೆಯಿಂದ ಪವಿತ್ರತೆ ಶಕ್ತಿಯ ಗುಣಗಳ ಪ್ರಕಂಪನವನ್ನ ಹರಡಿಸುತ್ತೇವೆ.
ಪಂಚತತ್ವಗಳಿಗೂ ಶಿವತಂದೆಯಿಂದ ಪವಿತ್ರತೆ ಶಕ್ತಿಯ ಗುಣಗಳ ಪ್ರಕಂಪನವನ್ನ ಹರಡಿಸುತ್ತೇವೆ.
ಮನಸ ವಾಚ ಕರ್ಮಣದ ಮೂಲಕ ಶಿವಪರಮಾತ್ಮನನ್ನ ಪ್ರತ್ಯಕ್ಷ ಮಾಡುವುದು ನನ್ನ ಆದ್ಯ ಕರ್ತವ್ಯವಾಗಿದೆ.
ಮನಸ್ಸ ವಾಚ ಕರ್ಮಣದ ಮೂಲಕ ಶಿವ ಪರಮಾತ್ಮನನ್ನ ಪ್ರತ್ಯಕ್ಷ ಮಾಡುವುದು ನನ್ನ ಆದ್ಯ ಕರ್ತವ್ಯವಾಗಿದೆ.
ಓಂ ಶಾಂತಿ.
ಓಂ ಶಾಂತಿ.
ಓಂ ನಮಃ ಶಿವಾಯ. ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿರುವಂತಹ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ 89ನೆಯ ಮಹಾಶಿವರಾತ್ರಿ ಮಹೋತ್ಸವವನ್ನು ನಮ್ಮ ಮುದಿಗೇರಿಯಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ಪ್ರಯುಕ್ತವಾಗಿ ನಾವು ಶಿವನ ಪ್ರತ್ಯಕ್ಷತೆಯ ಧ್ವಜವನ್ನ ಮಹಾದೇವಿ ಅಕ್ಕನವರು, ತಾರಾ ಅಕ್ಕನವರು ಮತ್ತು ಅಣ್ಣನವರು, ಹಿರಿಯ ಅಣ್ಣನವರು ಎಲ್ಲರೂ ಸೇರಿ ಈ ಒಂದು ಧ್ವಜಾರೋಹಣವನ್ನ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಬನ್ನಿ ಆತ್ಮೀಯರೇ. ಶಿವನ ಸತ್ಯ ಸಂದೇಶವನ್ನ ಸಾರುತ್ತಾ ಪರಮಾತ್ಮನ ಅವತರಣೆಯ ಪ್ರತ್ಯಕ್ಷತೆಯ ಧ್ವಜವನ್ನ ನಾವು ನೀವು ಎಲ್ಲರೂ ಸೇರಿ ಹಾರಿಸೋಣ.
ಚಪ್ಪಳ ಹಾಕೋ, ಚಪ್ಪಳ. ಹೋಗ್ರಿ ಪ್ರೇಮಕರ.
ಬನ್ರಿ ಅಕ್ಕೋರೆ, ಎಲ್ಲರೂ ಬನ್ನಿ.
ಹೋಗ್ರ. ಬಾರಪ್ಪಿ, ಬಾ ಹೋಗೋಣ ಬಾ. ಮತ್ತೆ ಬಾ, ಪ್ರಸಾದ ತಿನ್ಕೊಂಬರೋದು ಬಾರಪ್ಪಿ.